ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕದ ಎಲ್ಲ ಕೇಂದ್ರ ಸರ್ಕಾರದ ಸ್ಪರ್ಧಾರ್ಥಿಗಳಿಗೆ ನನ್ನ JOBBOOK ACADEMYಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನ ಕೋರ್ತಾ, S S C M T S ಎರಡ್ ಸಾವಿರದ ಇಪ್ಪತ್ನಾಲ್ಕು ಈಗಾಗಲೇ ಎಕ್ಸಾಮ್ಗಳು ಪ್ರಾರಂಭವಾಗಿರ್ತಕ್ಕಂಥದ್ದು. ಸೆಪ್ಟೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಫಸ್ಟ್ ಶಿಫ್ಟ್ ಮತ್ತು ಸೆಕೆಂಡ್ ಶಿಫ್ಟ್ ಮತ್ತು ಥರ್ಡ್ ಶಿಫ್ಟ್, ಈ ಮೂರು ಶಿಫ್ಟ್ಗಳನ್ನ ನಾನು ಜಿ ಕೆ ಸೆಕ್ಷನ್ ಅಲ್ಲಿ ಬರ್ತಿರತಕ್ಕಂಥ ಕ್ವಶನ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಇಲ್ಲಿ ಮೊಟ್ಟ ಮೊದಲ ಪ್ರಶ್ನೆ ಯಾವ್ದು ಅಂತ ಹೇಳಿ ನೋಡಿದಾಗ ಮೂರು ಶಿಫ್ಟ್ನ ಪ್ರಶ್ನೆಗಳು ಮಿಕ್ಸ್ ಆಗಿರ್ತಾವ, ಗೊತ್ತಿರ್ಲಿ. ಮೊಟ್ಟ ಮೊದಲ ಪ್ರಶ್ನೆ ಏನು? I P L ಕ್ರಿಕೆಟ್ನ I P L ಕ್ರಿಕೆಟ್ನ ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಹೌದಾ, ಆರ್ ಸಿ ಬಿ ಮಹಿಳಾ ತಂಡದ ನಾಯಕಿ ಯಾರು ಅಂತ ಹೇಳಿ ಪ್ರಶ್ನೆ ಆಗಿತ್ತು, ಹೌದಾ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನಾಗಿತ್ತು ಅಂತಂದ್ರೆ R C B women's team I P L cup ಅನ್ನ ಪಡ್ಕೊಂಡಿತ್ತು, ಹೌದಾ, ವಿನ್ನರ್ ಅಪ್ ಆಗಿತ್ತು, ವಿನ್ನರ್ ಆಗಿತ್ತು. ಹಾಗಾದ್ರೆ ಆ ಒಂದು Royal Challengers Bengaluru R C B ಮಹಿಳಾ ತಂಡದ ನಾಯಕಿ ಯಾರಾಗಿದ್ದರು ಅಂತ ಹೇಳಿ ಏನಾಗಿದೆ, ಪ್ರಶ್ನೆ ಆಗಿದೆ. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಏನು, ರೈಟ್ ಆಗಿರ್ತಕ್ಕಂಥ ಆನ್ಸರ್ ಏನು ಅಂತಂದ್ರೆ the most beautiful lady ಅಂತ ಕರಿತಾ ಇದೀವಿ. ಯಾರು ಅಂತ ನೋಡಿದಾಗ ಸ್ಮೃತಿ ಮಂಧಾನ. ಯಾರು? ಸ್ಮೃತಿ ಮಂಧಾನ ಆರ್ ಸಿ ಬಿ ತಂಡದ ಏನೋ ನಾಯಕಿಯಾಗಿದ್ರು ಅಂತ ಹೇಳಿ ನಾವು ನೋಡ್ತಾ ಇದೀವಿ. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ಏನಾಗಿತ್ತು ಅಂತಂದ್ರೆ ದಾದಾಬಾಯಿ ನವರೋಜಿ ಅವರ ಪುಸ್ತಕದ ಬಗ್ಗೆ ಪ್ರಶ್ನೆ ಆಗಿತ್ತು ಅಂತ ಹೇಳಿ ಇನ್ಫಾರ್ಮೇಶನ್ ಇದೆ. ಹಾಗಾದ್ರೆ ದಾದಾಬಾಯಿ ನವರೋಜಿ ಅವರ ಪುಸ್ತಕ ಅಂತ ಹೇಳಿ ಬಂದಾಗ ಬಂಧುಗಳೇ, ಪದೇ ಪದೇ ಈ ಒಂದು ಪ್ರಶ್ನೆ ಬರ್ತಿರ್ತಕ್ಕಂಥದ್ದು. ಯಾವುದು ಇವರ ಒಂದು ಪುಸ್ತಕ ಅಂತ ನೋಡಿದ್ರೆ ನಿಮ್ಗೆಲ್ಲ ಗೊತ್ತು, the poverty. ಯಾವುದು? The poverty and the poverty and un British rule in India ಅಂತ ನೋಡ್ತಾ ಇದೀವಿ. Un British rule in India, the poverty and un British rule in India ಅಂತ ನೋಡ್ತಾ ಇದೀವಿ, ಇನ್ ಇಂಡಿಯಾ. ಸೊ ಈ ಒಂದು ಆ, ಏನೋ ಕೃತಿಯ ಮೇಲೆ ಪದೇ ಪದೇ ಏನಾಗತ್ತೆ, ಪ್ರಶ್ನೆ ಆಗತ್ತೆ ಅಂತ ನೋಡ್ತಾ ಇದೀವಿ. ಕನ್ನಡದಲ್ಲಿ the poverty and un British rule in India, ಹೌದಾ, the poverty and un British rule in India ಅಂತ ನೋಡ್ತಾ ಇದೀವಿ. ಈ ಒಂದು ಕೃತಿ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನ ಒಳಗೊಂಡಿತ್ತು ಅಂತ ನೋಡ್ತಾ ಇದೀವಿ. ಈ ಒಂದು ಕೃತಿ ಸಂಪತ್ತಿನ ಸೋರಿಕೆ ಸಿದ್ಧಾಂತ ಅಂತ ಕರಿತಾ ಇದೀವಿ, ಹೌದಾ, ಸಂಪತ್ತಿನ ಸೋರಿಕೆ ಸಿದ್ಧಾಂತ. ಹಾಗಾದ್ರೆ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಕೂಡ ಯಾರು ಅಂತ ನೋಡಿದ್ರೆ ದಾದಾಬಾಯಿ ನವರೋಜಿ ಅಂತ ನೋಡ್ತಾ ಇದೀವಿ. ದಾದಾಬಾಯಿ ನವರೋಜಿ ಅಂತ ಹೇಳಿ ನಾವು ನೋಡ್ಬೇಕಾಗತ್ತೆ. ಡ್ರೇನ್ ಥಿಯರಿ ಅಂತ ಹೇಳಿ ಕರಿತಾ ಇದೀವಿ ನಾವು ಇಂಗ್ಲಿಷ್ನಲ್ಲಿ. ಡ್ರೇನ್ ಥಿಯರಿ ಅಂದ್ರೆ ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಹೇಗೆ ಹರಿದು ಹೋಯಿತು ಅನ್ನೋದರ ಮೇಲೆ ಕುರಿತಾಗಿರ್ತಕ್ಕಂಥ ಒಂದು ಕೃತಿಯಾಗಿದೆ ಡ್ರೈನ್ ಥಿಯರಿ. ಸೊ ಇದ್ರ ಮೇಲೆ ಏನಾಗಿತ್ತು ಅಂತ ಕೇಳಿದ್ರೆ ಪ್ರಶ್ನೆ ಆಗಿತ್ತು. ದಾದಾಬಾಯಿ ನೌರೋಜಿ ಅವ್ರನ್ನ ನಾವು ಭಾರತದ ವೃದ್ಧ ಪಿತಾಮಹ ಅಂತ ಹೇಳಿ ಕೂಡ ಕರಿತಾ ಇದೀವಿ, ಹೌದಾ? Grand old man of India ಅಂತ ಹೇಳಿ ದಾದಾಬಾಯಿ ನೌರೋಜಿ ಅವರನ್ನ ನಾವು ಕರಿತಾ ಇದೀವಿ. ಹಾಗಾದ್ರೆ ಬನ್ನಿ ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನು? ಮೂಲಭೂತ ಕರ್ತವ್ಯಗಳು ಯಾವ ಭಾಗದಲ್ಲಿ ಕಂಡು ಬರುತ್ತವೆ ಅಂತ ಹೇಳಿ, ಸಂವಿಧಾನದ ಯಾವ ಭಾಗದಲ್ಲಿ ಮೂಲಭೂತ ಕರ್ತವ್ಯಗಳು ಕಂಡು ಬರುತ್ತವೆ ಅಂತ ಹೇಳಿ ನೋಡಿದಾಗ ಸಂವಿಧಾನದ ಭಾಗ ನಾಲ್ಕು ಎ, ಹೌದಾ? ಸಂವಿಧಾನದ ಭಾಗ ನಾಲ್ಕು ಎ ಫಂಡಮೆಂಟಲ್ ಡ್ಯೂಟೀಸ್ ಅಂತೀವಿ ಅಥವಾ ಮೂಲಭೂತ ಕರ್ತವ್ಯಗಳು ಅಂತ ಹೇಳಿ ಕರಿತಾ ಇದೀವಿ. ಫಂಡಮೆಂಟಲ್ ಡ್ಯೂಟೀಸ್ ಅಂತ ಹೇಳಿ ಕರಿತಾ ಇದೀವಿ. ಪ್ರತಿಯೊಬ್ಬ ಭಾರತದ ಪ್ರಜೆ, ನಾಗರಿಕ ತಾನು ಮಾಡ್ಬೇಕಾಗಿರ್ತಕ್ಕಂಥ ಕರ್ತವ್ಯಗಳ ಬಗ್ಗೆ ಲಿಸ್ಟ್ ಇರ್ತಕ್ಕಂಥದ್ದು ಭಾಗ ನಾಲ್ಕು ಎ. ಇವು ಕಾನೂನಿನ ಸಂರಕ್ಷಿತವನ್ನ ಹೊಂದಿಲ್ಲ, ಹೌದಾ? ಇವುಗಳನ್ನ ಜಾರಿಗೆ ತರದೆ ಹೋದರೆ ಯಾವುದೇ ರೀತಿಯಾಗೂ ಕಾನೂನಿನ ಮೊರೆ ಹೋಗುವಂತಿಲ್ಲ ಅಂತ ಹೇಳಿ ನಾವು ನೋಡ್ತಾ ಇದೀವಿ. ಹಾಗಾದ್ರೆ ಇಲ್ಲಿ ಮೂಲಭೂತ ಕರ್ತವ್ಯಗಳು ಭಾಗ ನಾಲ್ಕು ಎ ಫಂಡಮೆಂಟಲ್ ಡ್ಯೂಟೀಸ್ ಅಂತ ನೋಡ್ತಾ ಇದೀವಿ. ಹಾಗಾದ್ರೆ ಈ ಒಂದು ನಾಲ್ಕು ಎ ಮೂಲ ಸಂವಿಧಾನದಲ್ಲಿ ಇರಲಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಪ್ರಧಾನಿಯಾಗಿರ್ತಕ್ಕಂತಹ ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಆಗಿರ್ತಕ್ಕ ಮಹಿಳಾ ಪ್ರಧಾನಮಂತ್ರಿ ಆಗಿರ್ತಕ್ಕಂತಹ ಶ್ರೀಮತಿ ಇಂದಿರಾ ಗಾಂಧಿ ಅವರು, ಹೌದಾ? ಇಂದಿರಾ ಗಾಂಧಿ ಅವರ ಕಾಲಾವಧಿಯಲ್ಲಿ ಏನಾಯ್ತು ಅಂತ ಕೇಳಿದ್ರ ಒಂದು ಭಾರತದ ಸಂವಿಧಾನಕ್ಕೆ ಎಷ್ಟನೇ ತಿದ್ದುಪಡಿ ಅಂತ ಕೇಳಿದ್ರ ನಲವತ್ತೆರಡನೇ ತಿದ್ದುಪಡಿ ಆಯ್ತು ಅಂತ ನೋಡ್ತಾ ಇದೀವಿ. ನಲವತ್ತೆರಡನೇ ಅಮೆಂಡ್ಮೆಂಟ್ ಅಥವಾ ನಲವತ್ತೆರಡನೇ ತಿದ್ದುಪಡಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತಾರಲ್ಲಿ ಈ ಒಂದು ಏನು ಮೂಲಭೂತ ಕರ್ತವ್ಯಗಳು ಎನ್ನುವಂತ ಒಂದು ಲಿಸ್ಟ್ ಅನ್ನ ಯಾರ ಶಿಫಾರಸಿನ ಮೇರೆಗೆ ಅಂತ ಕೇಳಿದ್ರ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ ಅಂತ ಕರಿತೀವಿ. ಸರ್ದಾರ್ ಎಸ್ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ ಅಂತ ಕರಿತಾ ಇದೀವಿ. ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ ಅಥವಾ ಸ್ವರ್ಣ ಸಿಂಗ್ ಕಮಿಟಿ ಅಂತ ಕರಿತಾ ಇದೀವಿ. ಈ ಕಮಿಟಿಯ ಶಿಫಾರಸಿನ ಮೇರೆಗೆ ಏನಾಯ್ತು, ನಲವತ್ತೆರಡನೇ ತಿದ್ದುಪಡಿಯ ಮೂಲಕ ಮೂಲಭೂತ ಕರ್ತವ್ಯಗಳನ್ನ ಭಾರತದ ಸಂವಿಧಾನಕ್ಕೆ ಸೇರಿಸಲಾಯಿತು ಅಂತ ನೋಡ್ತಾ ಇದೀವಿ. ಹಾಗಾದ್ರೆ ಭಾಗ ನಾಲ್ಕು ಎ ನಲ್ಲಿ ಐವತ್ತೊಂದು ಎ ರಿಂದ ಏನಾಗುತ್ತೆ ಅಂತ ಕೇಳಿದ್ರೆ ಈ ಒಂದು ಮೂಲಭೂತ ಕರ್ತವ್ಯಗಳು ಕಂಡು ಬರುತ್ತವೆ. ಭಾರತದ ಸಂವಿಧಾನದಲ್ಲಿ ಭಾಗ ನಾಲ್ಕು ಎ ಐವತ್ತೊಂದು ಎ ಇಲ್ಲಿ ಒಟ್ಟು ಹನ್ನೊಂದು ಮೂಲಭೂತ ಕರ್ತವ್ಯಗಳು ಕಂಡು ಬರುತ್ತವೆ. ಹತ್ತೊಂಬತ್ತು ನೂರ ಎಪ್ಪತ್ತಾರಲ್ಲಿ ನಲವತ್ತೆರಡನೇ ತಿದ್ದುಪಡಿಯ ಪ್ರಕಾರ ಸರ್ದಾರ್ ಸ್ವರ್ಣ ಸಿಂಗ್ ಕಮಿಟಿಯ ಪ್ರಕಾರ ಹತ್ತು ಮೂಲಭೂತ ಕರ್ತವ್ಯಗಳಿದ್ದು ಆಮೇಲೆ ಹನ್ನೊಂದನೇ ಮೂಲಭೂತ ಕರ್ತವ್ಯವನ್ನ ಸೇರಿಸಲಾಗಿತ್ತು ಅಂತ ಹೇಳಿ ನೋಡ್ತಾ ಇದೀವಿ. ಎಸ್ ವೆಲ್, ಮುಂದಿನ ಒಂದು ಪ್ರಶ್ನೆಯನ್ನ ನೋಡುವಂತ ಸಂದರ್ಭದಲ್ಲಿ ಮುಂದಿನ ಪ್ರಶ್ನೆ ಏನು ಅಥವಾ ಯಾವ್ದು ಅಂತ ಹೇಳಿ ನೋಡುವಂತ ಸಂದರ್ಭದಲ್ಲಿ ಎಸ್ ಗೊತ್ತಿರ್ಲಿ, ಗ್ಲೋರಿ ಆಫ್ ಪಾಟನ್ ಎನ್ನುವಂತ ಒಂದು ಕೃತಿಯ ಮೇಲೆ ಏನಾಗಿದೆ ಅಂತ ಕೇಳಿದ್ರ ಆ ಪುಸ್ತಕದ ಈ ಒಂದು ಪುಸ್ತಕದ ಕರ್ತೃ ಯಾರು ಅಂತ ನೋಡಿದ್ದಾರೆ. ಗ್ಲೋರಿ ಆಫ್ ಪಾಟನ್ ಇದು ಯಾವ ಭಾಷೆಯಲ್ಲಿ ಇದೆ ಅಂತ ಕೇಳಿದ್ರೆ ಮೊದಲು ಗೊತ್ತಿರ್ಬೇಕು ನಿಮಗ, ಇದು ಗುಜರಾತಿ ಭಾಷೆಯಲ್ಲಿ ಇರ್ತಕ್ಕಂಥದ್ದು, ಹೌದಾ? ಗುಜರಾತಿ ಭಾಷೆಯಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಕೃತಿಯ ಕರ್ತೃ ಯಾರು ಅಂತ ಕೇಳಿದ್ರ ಕೆ ಎಂ ಮುನ್ಸಿ ಅವರು ಅಂತ ನೋಡ್ತಾ ಇದೀವಿ. ಯಾರು? ಕೆ ಎಂ ಮುನ್ಸಿ ಅವರು ಅಂತ ನೋಡ್ತಾ ಇದೀವಿ, ಹೌದಾ? ಕೆ ಎಂ ಮುನ್ಸಿ ಅಂತ ನೋಡ್ತಾ ಇದೀವಿ. ಈ ಕೆ ಎಂ ಮುನ್ಸಿ ಅವರು ಗುಜರಾತಿ ಭಾಷೆಯ ಲೇಖಕರಾಗಿರ್ತಕ್ಕಂಥವರು. ಕೆ ಎಂ ಮುನ್ಸಿ ಇವರು the glory of Patan ಎನ್ನುವಂತ ಒಂದು ಪುಸ್ತಕವನ್ನು ಬರೆದಿದ್ದಾರೆ ಅಂತ ಹೇಳಿ ಕೂಡ ನಾವು ನೋಡ್ತಾ ಇದೀವಿ. ಎಸ್ ವೆಲ್, ಮುಂದಿನ ಒಂದು ಪ್ರಶ್ನೆಗೆ ಹೋಗುವಂತ ಸಂದರ್ಭದಲ್ಲಿ ಏನ್ ಕ್ವಶನ್ ಆಗಿದೆ ಅಂತ ಕೇಳಿದ್ರ, ಪಂಜಾಬ್ ಎನ್ನುವಂತ ಒಂದು ರಾಜ್ಯ ಏನ್ ಕಂಡು ಬರುತ್ತೋ, ಹೌದಾ, ಪಂಜಾಬ್ ಎನ್ನುವಂತ ಒಂದು ರಾಜ್ಯ ಏನು ಕಂಡು ಬರುತ್ತೋ, ಪಂಜಾಬ್ ರಾಜ್ಯದ ವಿಧಾನ ಪರಿಷತ್ ಯಾವಾಗ ವಿಧಾನ ಪರಿಷತ್ತನ್ನ ಯಾವಾಗ ತೆಗೆಯಲಾಯಿತು ಅಂತ ಹೇಳಿ ಇಲ್ಲಿ ಏನಾಗಿದೆ ಪ್ರಶ್ನೆ ಇದೆ. ಪಂಜಾಬ್ ರಾಜ್ಯದಿಂದ ವಿಧಾನ ಪರಿಷತ್ತನ್ನ ಕ್ಯಾನ್ಸಲ್ ಮಾಡಿರ್ತಕ್ಕಂಥ ವರ್ಷ ಯಾವುದು ಅಂತ ಕೇಳಿದ್ದಾರೆ ಅಂತ ಹೇಳಿ ಇನ್ಫಾರ್ಮೇಶನ್ ಇದೆ. ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಏನ್ ಮಾಡಲಾಯಿತು ಅಂತ ಕೇಳಿದ್ರ ಪಂಜಾಬ್ ರಾಜ್ಯದಿಂದ ಏನ್ ಮಾಡಲಾಯಿತು, ವಿಧಾನ ಪರಿಷತ್ತನ್ನ ತೆಗೆಯಲಾಯಿತು. ಹಾಗಾದ್ರೆ ಪ್ರಸ್ತುತವಾಗಿ ಒಟ್ಟು ಆರು ರಾಜ್ಯಗಳಲ್ಲಿ ಏನಿದೆ ಅಂತ ಕೇಳಿದ್ರ ವಿಧಾನ ಪರಿಷತ್ ಇದೆ. ಯಾವ ಪರಿಷತ್ ಇದೆ? ವಿಧಾನ ಪರಿಷತ್ ಇರ್ತಕ್ಕಂಥದ್ದು ನೋಡ್ತಾ ಇದೀವಿ. ಭಾರತದಲ್ಲಿ ಒಟ್ಟು ಆರು ರಾಜ್ಯಗಳಲ್ಲಿ ವಿಧಾನ ಪರಿಷತ್ ಇದೆ. ಹಾಗಾದ್ರೆ ಆರು ರಾಜ್ಯಗಳಲ್ಲಿ ಐದು ರಾಜ್ಯಗಳು ಯಾವುವು ಅಂತ ನೋಡಿದಾಗ ನಂಬರ್ ಒನ್ ಯು ಪಿ ನಲ್ಲಿ ಏನಿದೆ ವಿಧಾನ ಪರಿಷತ್ ಇದೆ. ನಂಬರ್ ಟು ಬಿಹಾರ್ ನಲ್ಲಿ ಏನಿದೆ ವಿಧಾನ ಪರಿಷತ್ ಇದೆ. ನಂಬರ್ ತ್ರೀ ಯಾವುದು ಅಂತ ಕೇಳಿದ್ರೆ ಆ ಮಹಾರಾಷ್ಟ್ರದಲ್ಲಿ ಕೂಡ ಏನಿದೆ ವಿಧಾನ ಪರಿಷತ್ ಇದೆ. ಹೌದಾ, ಮಹಾರಾಷ್ಟ್ರದಲ್ಲಿ ಕೂಡ ವಿಧಾನ ಪರಿಷತ್ ಇದೆ. ಅದಾದ್ಮೇಲೆ ಆಂಧ್ರ ಪ್ರದೇಶದಲ್ಲಿ ಕೂಡ ವಿಧಾನ ಪರಿಷತ್ ಇದೆ. ಕರ್ನಾಟಕದಲ್ಲಿಯೂ ಕೂಡ ಏನಿದೆ ವಿಧಾನ ಪರಿಷತ್ ಇದೆ. ಹೌದಾ, ಕರ್ನಾಟಕದಲ್ಲಿಯೂ ಕೂಡ ವಿಧಾನ ಪರಿಷತ್ ಇದೆ. ಹಾಗಾದ್ರೆ ಆರನೇ ರಾಜ್ಯ ಯಾವುದು ಅಂತ ಹೇಳಿ ನೀವು ಏನ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು ಬಂಧುಗಳೇ. ಓಕೆ, ಎಸ್ ವೆಲ್, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಕನಕ ರಿಲೆ, ಹೌದಾ, ಕನಕ ರಿಲೆ ಎನ್ನುವಂತಹ ಒಬ್ಬ ವ್ಯಕ್ತಿ ಇವರು ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ಹೇಳಿ ಪ್ರಶ್ನೆಯಾಗಿದೆ. ಕನಕ ರಿಲೆ ಅಂತ ಹೇಳಿ, ಕನಕ ರಿಲೆ ಇವರು ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ಹೇಳಿ ಕೂಡ ಏನಾಗಿದೆ ಪ್ರಶ್ನೆಯಾಗಿದೆ. ಹಾಗಾದ್ರೆ ಇವರು ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅನ್ನುವುದನ್ನ ನೋಡುವುದಾದ್ರೆ, ಹೌದು, ಯಾವ ನೃತ್ಯ ಅಂತ ಕೇಳಿದ್ರೆ ಮೋಹಿನಿ ಅಟ್ಟಂ. ಹೌದಾ, ಮೋಹಿನಿ ಅಟ್ಟಂ ಎನ್ನುವಂತ ಒಂದು ಆ ಏನು ನೃತ್ಯಕ್ಕೆ, ಒಂದು ಶಾಸ್ತ್ರೀಯ ನೃತ್ಯಕ್ಕೆ ಇವರು ಏನಾಗಿದ್ದಾರೆ ಹೆಸರುವಾಸಿಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು, ಪ್ರಸಿದ್ಧಿಯನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಹಾಗಾದ್ರೆ ಮೋಹಿನಿ ಅಟ್ಟಂ ಇದು ಯಾವ ರಾಜ್ಯ ಅಂತ ನೋಡಿದಾಗ ಮೋಹಿನಿ ಅಟ್ಟಂ ಇದು ಕೇರಳ ರಾಜ್ಯದ ಏನಾಗಿದೆ ಅಂತ ಕೇಳಿದ್ರೆ ಶಾಸ್ತ್ರೀಯ ನೃತ್ಯವಾಗಿದೆ ಅಂತ ನೋಡ್ತಾ ಇದೀವಿ. ಮೋಹಿನಿ ಅಟ್ಟಂ ಇದು ಕೇರಳ ರಾಜ್ಯದ ಶಾಸ್ತ್ರೀಯ ನೃತ್ಯವಾಗಿದೆ. ಹೌದಾ, ಕೇರಳ ರಾಜ್ಯದಲ್ಲಿ ಎರಡು ಶಾಸ್ತ್ರೀಯ ನೃತ್ಯಗಳು ಕಂಡು ಬರ್ತಾವ. ಒಂದು ಮೋಹಿನಿ ಅಟ್ಟಂ ಆಗಿರ್ಬೋದು, ಇನ್ನೊಂದು ಕಥಕ್ಕಳ್ಳಿ ಅಂತ ನೋಡ್ತಾ ಇದೀವಿ. ಯಾವ ಕಳ್ಳಿ? ಕಥಕ್ಕಳ್ಳಿ ಅಂತ ನೋಡ್ತಾ ಇದೀವಿ. ಇವು ಆ ಏನು ಕೇರಳ ರಾಜ್ಯ ಶಾಸ್ತ್ರೀಯ ನೃತ್ಯಗಳಾಗಿವೆ. ಹಾಗಾದ್ರೆ ಇಲ್ಲಿ ಕನಕ ರಿಲೆ ಅವರು ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂದಾಗ ಮೋಹಿನಿ ಅಟ್ಟಂಗೆ ಸಂಬಂಧಿಸಿದ್ದಾರೆ ಅಂತ ನೋಡ್ತಾ ಇದೀವಿ. ಹೌದಾ, ನೆಕ್ಸ್ಟ್ ಇನ್ನೊಂದು ಕೇಲುಚರಣ್ ಮಹಾಪಾತ್ರ ಅವರ ಮೇಲೆ ಕ್ವಶನ್ ಆಗಿದೆ ಅಂತ ಇನ್ಫಾರ್ಮೇಶನ್ ಇದೆ. ಕೇಲುಚರಣ್ ಮಹಾಪಾತ್ರ ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ಕೂಡ ಏನಾಗಿದೆ ಪ್ರಶ್ನೆ ಆಗಿದೆ ಅಂತ ನೋಡ್ತಾ ಇದೀವಿ ಬಂಧುಗಳೇ. ಅಲ್ಲಿ ಅಂದ್ರೆ ಇಲ್ಲಿ dance dancer related to dancers, ಹೌದಾ, ನೃತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಏನಾಗ್ತಾ ಇದೆ ಅಂತಂದ್ರೆ ಪ್ರಶ್ನೆ ಆಗ್ತಾ ಇದೆ ಅಂತ ನೋಡ್ತಾ ಇದೀವಿ. ಹಾಗಾದ್ರೆ ಇವರು ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ನೋಡುವುದಾದ್ರೆ ಇವರು ಒಡಿಸ್ಸಿ ನೃತ್ಯಕ್ಕೆ, ಹೌದಾ, ಒರಿಸ್ಸಾದಲ್ಲಿ ಕಂಡು ಬರ್ತಕ್ಕಂಥ ಒಡಿಸ್ಸಿ, ಹೌದಾ, ಇದು ಕೂಡ ಏನಾಗಿದೆ ಶಾಸ್ತ್ರೀಯ ನೃತ್ಯವಾಗಿದೆ. ಹೌದಾ, ಶಾಸ್ತ್ರೀಯ ನೃತ್ಯವಾಗಿದೆ ಅಂತ ನೋಡ್ತಾ ಇದೀವಿ ಬಂಧುಗಳೇ. ಭಾರತದಲ್ಲಿ ಒಟ್ಟು ಎಷ್ಟು ಶಾಸ್ತ್ರೀಯ ನೃತ್ಯಗಳು ಅಂತಂದ್ರೆ ಎಂಟು, ಆ ಎದ್ರ ಎಂಟು ಶಾಸ್ತ್ರೀಯ ನೃತ್ಯಗಳಿದ್ದು ಇವಾಗ ಇನ್ನೊಂದು ನೃತ್ಯ ಸೇರಿದೆ, ಅದು ಜನಪದ ನೃತ್ಯ ಕೂಡ ಹೌದು ಮತ್ತು ಶಾಸ್ತ್ರೀಯ ನೃತ್ಯ ಕೂಡ ಹೌದು, ಚೌ ಎನ್ನುವಂಥದ್ದು. ಹೌದಾ, ಅಂದ್ರೆ ಟೋಟಲ್ ಒಂಬತ್ತು ಕನ್ಸಿಡರ್ ಆಗ್ತಾವ ಅಂತ ನೋಡ್ತಾ ಇದೀವಿ. ಹಾಗಾದ್ರೆ ಇಲ್ಲಿ ಒಡಿಶಾದಲ್ಲಿ ಇರ್ತಕ್ಕಂತಹ ಏನು ಒಡಿಶಿ ನೃತ್ಯಕ್ಕೆ ಫೇಮಸ್ ಆಗಿರ್ತಕ್ಕಂಥ ಕೇಲು ಚರಣ್ ಮಹಾಪಾತ್ರ ಅವರ ಮೇಲೆ ಏನಾಗಿದೆ ಕ್ವಶನ್ ಆಗಿದೆ. ನೆಕ್ಸ್ಟ್ ಬ್ರಿಡ್ಜ್ ಮಹಾರಾಜ್ ಅಲ್ಲಿ ಇದು ಬಿರ್ಜು ಮಹಾರಾಜ್ ಅಂತ ಕರಿತಾ ಇದೀವಿ. ಇವ್ರ ಮೇಲೆ ಪದೇ ಪದೇ ಪ್ರಶ್ನೆ ಆಗುವಂತದ್ದನ್ನ ನಾವು ನೋಡ್ತಾ ಇದೀವಿ. ಹೌದಾ, ಬಿರ್ಜು ಮಹಾರಾಜ್ ಇವರು ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ಕೂಡ ಏನಾಗಿದೆ, ಕ್ವಶನ್ ಆಗಿದೆ ಅಂತ ಹೇಳಿ ನೋಡ್ತಾ ಇದೀವಿ. ಬಿರ್ಜು ಮಹಾರಾಜ್ ಇವರು ಯಾವ ನೃತ್ಯ ಅಂತ ಕೇಳಿದ್ರೆ ಉತ್ತರ ಪ್ರದೇಶದಲ್ಲಿ ಫೇಮಸ್ ಆಗಿರ್ತಕ್ಕಂತಹ ಕಥಕ್ ನೃತ್ಯಕ್ಕೆ ಹೆಸರುವಾಸಿಯನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಯಾವ ನೃತ್ಯ? ಕಥಕ್ ನೃತ್ಯಕ್ಕೆ ಹೆಸರುವಾಸಿಯನ್ನ ಪಡ್ಕೊಂಡಿರ್ತಕ್ಕಂಥದ್ದು ಅಂತ ಹೇಳಿ ನೋಡ್ತಾ ಇದೀವಿ. ಸೊ ಕಥಕ್ ಇದು ಕೂಡ ಶಾಸ್ತ್ರೀಯ ನೃತ್ಯವಾಗಿದೆ ಅಂತ ನೋಡ್ತಾ ಇದೀವಿ. ಹೌದಾ? ಉತ್ತರ ಪ್ರದೇಶದಲ್ಲಿ ಕಥಕ್ ಆದ್ರೆ, ಹೌದಾ, ಉತ್ತರ ಪ್ರದೇಶದಲ್ಲಿ ಕಥಕ್ ಅಂತ ನೋಡ್ತಾ ಇದೀವಿ. ಕಥಕಳಿ ಎಲ್ಲಿ ಕಂಡು ಬರುತ್ತದೆ? ಕೇರಳದಲ್ಲಿ ಕಂಡು ಬರುತ್ತದೆ. ಮೋಹಿನಿ ಅಟ್ಟಂ ಕೂಡ ಕೇರಳದಲ್ಲೇ ಕಂಡು ಬರುತ್ತದೆ ಅಂತ ನೋಡ್ತಾ ಇದೀವಿ. ಆಂಧ್ರ ಪ್ರದೇಶದಲ್ಲಿ ಕುಚಿಪುಡಿ ಇದೆ, ಮಣಿಪುರದಲ್ಲಿ ಮಣಿಪುರಿ ಇದೆ, ಒಡಿಸಾದಲ್ಲಿ ಒಡಿಶಿ ಇದೆ ಅಂತ ನೋಡ್ತಾ ಇದೀವಿ. ಹೌದಾ? ಹೌದಾ? ಎಸ್, ಅಸ್ಸಾಂನಲ್ಲಿ ಇನ್ನೊಂದು ಯಾವುದು ಸತ್ರಿಯ ಇದೆ, ತಮಿಳುನಾಡಿನಲ್ಲಿ ಭರತನಾಟ್ಯಂ ಇದೆ. ಅದೇ ರೀತಿಯಾಗಿ ವೆಸ್ಟ್ ಬೆಂಗಾಲ್ ಮತ್ತು ಜಾರ್ಖಂಡ್ ಈ ಭಾಗದಲ್ಲಿ ಕಂಡು ಬರ್ತಕ್ಕಂತ ಇನ್ನೊಂದು ಯಾವ್ದು ಅಂತ ಕೇಳಿದ್ರೆ ಚೌ ನೃತ್ಯವಿದೆ, ಚೌ ಶಾಸ್ತ್ರೀಯ ನೃತ್ಯವಿದೆ ಅಂತ ನೋಡ್ತಾ ಇದ್ವಿ. ನೆಕ್ಸ್ಟ್ ಕ್ವಶನ್ ಏನು? ತಾಜ್ ಮಹಲ್ನ ಶಿಲ್ಪಿ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ತಾಜ್ ಮಹಲ್ನ ಶಿಲ್ಪಿ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ತಾಜ್ ಮಹಲ್ನ ಶಿಲ್ಪಿ ಯಾರು ಅಂತ ಕೇಳಿದ್ರ ಯಾರು? ಉಸ್ತಾದ್ ಇಸ್ಸಾ ಅಂತೀವಿ ಅಥವಾ ಉಸ್ತಾದ್ ಅಹಮದ್ ಲಹೋರಿ ಅಂತೀವಿ. ನೋಡ್ರಿ, ಯಾರು? ಉಸ್ತಾದ್ ಉಸ್ತಾದ್ ಅಹಮದ್ ಲಹೋರಿ, ಉಸ್ತಾದ್ ಅಹಮದ್ ಲಹೋರಿ ಅಂತ ನೋಡ್ತಾ ಇದೀವಿ. ಈತ ತಾಜ್ ಮಹಲ್ನ ಶಿಲ್ಪಿ ಅಂತ ಹೇಳ್ಕೊಂಡ್ ಕರ್ಸ್ಕೊತಾನ. ಅಥವಾ ಇವನಿಗೆ ಇನ್ನೊಂದು ಹೆಸರೇನು? ಉಸ್ತಾದ್ ಇಸ್ಸಾ ಅಂತ ನೋಡ್ತಾ ಇದೀವಿ. ಉಸ್ತಾದ್ ಇಸ್ಸಾ ಅಂತ ನೋಡ್ತಾ ಇದೀವಿ. ಕನ್ನಡದಲ್ಲಿ ಒಂದು ಸಾಂಗ್ ಕಂಡು ಬರುತ್ತೆ ಬಂಧುಗಳೇ. ಯಾವ ಸಾಂಗ್ ಅಂತ ಕೇಳಿದ್ರ ಇಸ್ಸಾ ಓ ಇಸ್ಸಾ I love you ಎನ್ನುವಂತ ಒಂದು ಸಾಂಗ್ ಕಂಡು ಬರುತ್ತೆ. ಆ ಸಾಂಗ್ ನ ಆ ಸಾಂಗ್ ನ ಸಾಲಿನಲ್ಲಿ ಕಂಡು ಬರ್ತಕ್ಕಂಥ ಇಸ್ಸಾ ಏನು ಇಸ್ಸಾ ಓ ಇಸ್ಸಾ I love you ಅನ್ನುವಂತ ಸಾಂಗ್ ನಲ್ಲಿ ಆ ಇಸ್ಸಾ ಯಾರು ಅಂತ ಕೇಳಿದ್ರೆ ತಾಜ್ ಮಹಲ್ ಶಿಲ್ಪಿ ಅನ್ನುವಂಥದ್ದು ನಿಮ್ಗೆ ಗೊತ್ತಿರ್ಲಿ. ಹೌದಾ? ವೆಲ್, ನೆಕ್ಸ್ಟ್ ಏನ್ ಮಾಡೋಣ ಅಂತಂದ್ರ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ತಾಜ್ ಮಹಲ್ನ ಶಿಲ್ಪಿಯ ಬಗ್ಗೆ ಕ್ವಶನ್ ಕೇಳಾರಪ್ಪ ಅಂತಂದ್ರ ಉಳಿದ ಎಲ್ಲ ಕಟ್ಟಡಗಳ ಶಿಲ್ಪಿಗಳ ಏನೋ ಹೆಸರನ್ನ ಕೇಳಬಹುದು ಅನ್ನುವಂಥದ್ದು ನಿಮಗೆ ಗೊತ್ತಿರ್ಲಿ. ಹೌದಾ? ಹಾಗಾದ್ರೆ ಈ ಮೊಘಲರ ಹುಮಾಯೂನ್ನ ಗೋರಿ ಕಂಡು ಬರುತ್ತದೆ. ಆ ಹುಮಾಯೂನ್ನ ಗೋರಿಯ ಶಿಲ್ಪಿ ಯಾರು ಎನ್ನುವಂಥದ್ದನ್ನ ನೀವೇನ್ ಮಾಡ್ರಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ ಕಮೆಂಟ್ ಹಾಕ್ರಿ ಅಂತ ಹೇಳ್ತಾ ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಏನಂತಂದ್ರ ಗಾಂಧೀಜಿಯ ಜನ್ಮದ ಬಗ್ಗೆ ಏನಾಗಿದೆ ಕ್ವಶನ್ ಆಗಿದೆ. ಗಾಂಧೀಜಿಯ ಜನನ ಆಗಿರ್ತಕ್ಕಂಥದ್ದು ಎಲ್ಲಿ ಅಂತ ಕೇಳಿದ್ರ ಗುಜರಾತ್, ಗುಜರಾತ್ ರಾಜ್ಯದ ಪೋರ್ ಬಂದರ್ ಅಂತ ನೋಡ್ತಾ ಇದೀವಿ. ಗುಜರಾತ್ ರಾಜ್ಯದ ಯಾವ ಬಂದರ? ಪೋರ್ ಬಂದರ್ ಅಂತ ನೋಡ್ತಾ ಇದೀವಿ. ನೋಡ್ರಿ, ಪೋರ್ ಬಂದರ್ ಅಂತ ನೋಡ್ತಾ ಇದೀವಿ. ಹೌದಾ? ಗಾಂಧೀಜಿಯ ಜನ್ಮ ಆಗಿರ್ತಕ್ಕಂಥ ಗುಜರಾತಿನ ಪೋರ್ ಬಂದರ್ನಲ್ಲಿ ಅಕ್ಟೋಬರ್ ಎರಡು ಅಕ್ಟೋಬರ್ ಎರಡು ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಗಾಂಧೀಜಿಯ ಜನ್ಮ ಜನನ ಆಗಿರ್ತಕ್ಕಂಥದ್ದು. ಈಗ ಇನ್ನೇನು ಎರಡನೇ ತಾರೀಕು ಬಂತು ಗಾಂಧೀಜಿ ದಿನಾಚರಣೆ, ಗಾಂಧಿ ಜಯಂತಿ. ಸೊ ಆ ಒಂದು ನಿಟ್ಟಿನಲ್ಲಿ ಗಾಂಧೀಜಿಯ ಜನ್ಮದ ಮೇಲೆ ಏನಾಗಿದೆ, ಪ್ರಶ್ನೆಯಾಗಿದೆ ಅಂತ ಹೇಳಿ ನಾವೇನ್ ಮಾಡ್ತಾ ಇದೀವಿ, ನೋಡ್ತಾ ಇದೀವಿ. ನೆಕ್ಸ್ಟ್ ಸಾಂಚಿ ಸ್ತೂಪ ಎಲ್ಲಿದೆ ಅಂತ ಹೇಳಿ ಏನಾಗಿದೆ, ಪ್ರಶ್ನೆಯಾಗಿದೆ. ನಿಮ್ಗೆ ಗೊತ್ತಿರಲಿ, ಸಾಂಚಿ ಸ್ತೂಪ ಎಲ್ಲಿ ಕಂಡು ಬರುತ್ತದೆ? ಮಧ್ಯಪ್ರದೇಶದಲ್ಲಿ ಕಂಡು ಬರುವಂತ ಸಾಂಚಿ. ಹೌದಾ? ಮಧ್ಯಪ್ರದೇಶದಲ್ಲಿ ಸಾಂಚಿಯ ಸ್ತೂಪ ಏನಾಗುತ್ತದೆ, ಕಂಡು ಬರುತ್ತದೆ. ಇದು ಅಶೋಕನಿಂದ ನಿರ್ಮಾಣವಾಗಿದೆ ಅಂತ ನೋಡ್ತಾ ಇದೀವಿ. ಯಾರಿಂದ ನಿರ್ಮಾಣವಾಗಿದೆ? ಅಶೋಕನಿಂದ ನಿರ್ಮಾಣವಾಗಿದೆ ಅಂತ ಹೇಳಿ ನೋಡ್ತಾ ಇದೀವಿ. ಹೌದಾ? ಅಲ್ಲಿ ಸಾಂಚಿ ಸ್ತೂಪ, ಸಾರನಾಥ್ ಸ್ತೂಪ ಬಹಳ ಫೇಮಸ್ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಭಾರತದ ಅತ್ಯಂತ ದೊಡ್ಡ ಸ್ತೂಪ ಎಲ್ಲಿದೆ ಅಥವಾ ಯಾವ್ದು ಅಂತ ಹೇಳಿ ಏನ್ ಮಾಡ್ರಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕ್ರಿ ಅಂತ ಹೇಳ್ತಾ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು ಅಂತ ಹೇಳಿ ಕೂಡ ಏನಾಗಿದೆ, ಪ್ರಶ್ನೆ ಆಗಿದೆ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತಿದೆ, ಯಾರು? ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತೆರಡು ಇಪ್ಪತ್ತೊಂದನೇ ಇಸ್ವಿ ಒಳಗ ಚಂದ್ರಗುಪ್ತ ಮೌರ್ಯ. ಯಾರೇ? ಚಂದ್ರಗುಪ್ತ ಮೌರ್ಯ ಮುನ್ನೂರ ಇಪ್ಪತ್ತೆರಡರಲ್ಲಿ ಚಂದ್ರಗುಪ್ತ ಮೌರ್ಯ ಇದ್ದ ಮೌರ್ಯ ಸಾಮ್ರಾಜ್ಯಕ್ಕೆ ಅಡಿಪಾಯವನ್ನ ಹಾಕಿದ ಅಂತ ನೋಡ್ತಾ ಇದೀವಿ. ಹೌದಾ? ಅಲ್ಲಿ ಮಗಧ ಸಾಮ್ರಾಜ್ಯ, ಮಗಧ ಸಾಮ್ರಾಜ್ಯದಲ್ಲಿ ಮೂರು ಸಂತತಿಗಳು, ಒಂದು ಹರ್ಯಂಕ ಸಂತತಿ, ಇನ್ನೊಂದು ನಾಗ ಸಂತತಿ, ಇನ್ನೊಂದು ನಂದ ಸಂತತಿ. ಆ ನಂದ ಸಂತತಿಯ ಕೊನೆಯ ಒಬ್ಬ ಆ ಏನು ಕೊನೆಯ ಅರಸನಾಗಿರ್ತಕ್ಕಂಥ ಧನನಂದ. ಆ ಧನನಂದನನ್ನ ಸೋಲಿಸಿ ಮೌರ್ಯ ಸಾಮ್ರಾಜ್ಯಕ್ಕೆ ಅಡಿಪಾಯವನ್ನು ಹಾಕಿರ್ತಕ್ಕಂಥ ಚಂದ್ರಗುಪ್ತ ಮೌರ್ಯ ಅಂತ ನೋಡ್ತಾ ಇದೀವಿ. ಸೊ ಮೌರ್ಯ ಸಾಮ್ರಾಜ್ಯದ ಮೇಲೆ ಕ್ವಶನ್ ಆಗಿದೆ, ಚಂದ್ರಗುಪ್ತ ಮೌರ್ಯ ಅಂತ ನೋಡ್ತಾ ಇದೀವಿ. ಯಾರ್ರಿ? ಚಂದ್ರಗುಪ್ತ ಮೌರ್ಯ. ನೆಕ್ಸ್ಟ್ ಪ್ರಶ್ನೆ ಏನು? ವಿಜಯನಗರ ಸಾಮ್ರಾಜ್ಯ ಯಾವ ಇಸುವಿಯಲ್ಲಿ ಸ್ಥಾಪನೆ ಆಯಿತು ಅಂತ ಹೇಳಿ ಪ್ರಶ್ನೆ ಆಗಿದೆ. ತಮ್ಮೆಲ್ಲರಿಗೂ ಗೊತ್ತು, ಭಾರತ ಕಂಡಂತ ಅತ್ಯಂತ ಶ್ರೇಷ್ಠ ಸಾಮ್ರಾಜ್ಯ, ಚಿನ್ನದ ಸಾಮ್ರಾಜ್ಯ ಅಂತ ಹೇಳಿ ಕರಿತಾ ಇದೀವಿ. ಹೌದಾ? ಬಂಗಾರವನ್ನ ಸೇರಿನಲ್ಲಿ ಅಳಿತಿರ್ತಕ್ಕಂಥ ಸಾಮ್ರಾಜ್ಯ, ಭಾರತದಲ್ಲೇ ಮೊಟ್ಟ ಮೊದಲು ಹಿಂದೂ ಸಾಮ್ರಾಜ್ಯ ಅಂತ ಕೂಡ ಕರಿತಾ ಇದೀವಿ. ಹೌದಾ? ಭಾರತದ ಮೊಟ್ಟ ಮೊದಲ ಹಾಗೂ ಇಡೀ ಜಗತ್ತಿನೊಳಗೆ ಮೊಟ್ಟ ಮೊದಲ ಹಿಂದೂ ಸಾಮ್ರಾಜ್ಯ, ಹಿಂದೂ ಧರ್ಮವನ್ನ ಕಾಪಾಡಿರ್ತಕ್ಕಂಥ ಸಾಮ್ರಾಜ್ಯ ಯಾವ್ದಾದ್ರು ಇತ್ತು ಅಂತಂದ್ರೆ ಅದು ವಿಜಯನಗರ ಸಾಮ್ರಾಜ್ಯ. ಆ ವಿಜಯನಗರ ಸಾಮ್ರಾಜ್ಯದ ಮೇಲೆ ಖಾಯಂ ಏನಾಗುತ್ತೆ ಅಂತ ಒಂದು ಪ್ರಶ್ನೆ ಆಗಿರುತ್ತದೆ. ಅದು ಕೂಡ ಆ ಸಾಮ್ರಾಜ್ಯ ನಮ್ಮ ಕರ್ನಾಟಕದ್ದು ಅನ್ನುವಂತ ಹೆಮ್ಮೆ ಕೂಡ ನಮ್ಗಿರ್ತಕ್ಕಂಥದ್ದು. ವಿಜಯನಗರ ಸಾಮ್ರಾಜ್ಯ ಅಂದ ತಕ್ಷಣ ಇದು ಹದಿಮೂರು ನೂರ ಮೂವತ್ತ ಆರರಲ್ಲಿ ಏನಾಯ್ತು ಅಂತ ಕೇಳಿದ್ರೆ ಈ ಒಂದು ಸಾಮ್ರಾಜ್ಯ ಸ್ಥಾಪನೆ ಆಯ್ತು ಅಂತ ನೋಡ್ತಾ ಇದೀವಿ. ಹರಿಹರ ಮತ್ತು ಬುಕ್ಕ ಅಂತ ನೋಡ್ತಾ ಇದೀವಿ. ನೋಡ್ರಿ, ಏನು ಹರಿಹರ ಮತ್ತು ಬುಕ್ಕ ಎನ್ನುವಂತ ಇಬ್ಬರು ಕುರಿಗಾಹಿಗಳು ಏನ್ ಮಾಡಿದ್ರು ಅಂತ ಕೇಳಿದ್ರ ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನ ಹದಿಮೂರು ನೂರ ಮೂವತ್ತಾರರಲ್ಲಿ ಏನ್ ಮಾಡಿದ್ರು, ಸ್ಥಾಪನೆಯನ್ನ ಮಾಡಿದ್ರು ಅಂತ ಹೇಳಿ. ಸೊ ವಿಜಯನಗರ ಸಾಮ್ರಾಜ್ಯ ಮೇಲೆ ಪ್ರಶ್ನೆ ಆಗಿದೆ. ಇನ್ನ ವಿಜಯನಗರ ಸಾಮ್ರಾಜ್ಯದ ಸಂಗಮ, ಸಾಳುವ, ತುಳುವ, ಅರವಿಡು ಅನ್ನುವಂತ ನಾಲ್ಕು ಸಂತತಿಗಳಲ್ಲಿ ಅತ್ಯಂತ ಫೇಮಸ್ ಆಗಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಶ್ರೀಕೃಷ್ಣ ದೇವರಾಯ ಅಂತ ನೋಡ್ತಾ ಇದೀವಿ. ಹೌದಾ? ಆ ಶ್ರೀಕೃಷ್ಣ ದೇವರಾಯನ ಮೇಲೆ ಕೂಡ ಏನಾಗತ್ತಾ ಪ್ರಶ್ನೆಗಳಾಗತ್ತವ ಅಂತ ನೋಡಬೇಕು. ಜಾಂಬವತಿ ಕಲ್ಯಾಣ ಅದ್ರ ಮೇಲೆ ಏನಾಗಿದೆ, ಪ್ರಶ್ನೆ ಆಗಿದೆ ಅಂತ ನೋಡ್ತಾ ಇದೀವಿ. ನೆಕ್ಸ್ಟ್ ಬಂದಿರತಕ್ಕಂಥ ಪ್ರಶ್ನೆ ಏನು? ಲೋಸಾರ್ ಹಬ್ಬ, ಲೋಸಾರ್ ಫೆಸ್ಟಿವಲ್ ಅಂತ ಹೇಳಿ ಕರಿತಾ ಇದೀವಿ. ಲೋಸಾರ್ ಫೆಸ್ಟಿವಲ್ ಅಥವಾ ಲೋಸಾರ್ ಹಬ್ಬ ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ ಅಂತ ಕೇಳಿದ್ರೆ ನೀವು ಎಲ್ರಿಗೂ ಗೊತ್ತಿರ್ಲಿ, ಎಲ್ರಿಗೂ ಗೊತ್ತಿರ್ಲಿ ಲೋಸಾರ್ ಹಬ್ಬ. ನೋಡ್ರಿ, ಅಸ್ಸಾಂ ಅಂತ ಹೇಳಿ ಬಹಳ ಜನ ತಿಳ್ಕೊಂಡಿರ್ತೀರಿ, ಬಟ್ ಅದು ಅಸ್ಸಾಂ ಅಲ್ಲ, ಅದು ಯಾವ್ದು ಅಂತ ಕೇಳಿದ್ರ ಸಿಕ್ಕಿಂ ಎನ್ನುವಂಥದ್ದು ರೈಟ್ ಆನ್ಸರ್ ಬಂಧುಗಳು. ಯಾವ್ದು? ಸಿಕ್ಕಿಂ. ಹೌದಾ? ಸಿಕ್ಕಿಂ ರಾಜ್ಯದಲ್ಲಿ ಲೋಸಾರ್ ಹಬ್ಬ ಕಂಡು ಬರುತ್ತದೆ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರೊಳಗೂ ಕ್ವಶನ್ ಆಗಿತ್ತು, ಇಪ್ಪತ್ನಾಲ್ಕರೊಳಗೂ ಕ್ವಶನ್ ಆಗಿದೆ. ಯಾವುದು? ಲೋಸಾರ್ ಹಬ್ಬ. ಎಸ್, ನೆಕ್ಸ್ಟ್ ಕ್ವಶನ್ ಹೋಗೋಣ ಬಂಧುಗಳೇ. ಇಲ್ಲಿ ಯಾವುದು ಸೋಡಿಯಂ ಬೈಕಾರ್ಬೋನೇಟ್ ನ ಅನುಸೂತ್ರವೇನು ಅಂತ ಕೇಳಿದ್ದಾರೆ. ಸೋಡಿಯಂ ಬೈಕಾರ್ಬೋನೇಟ್ ನ ಕಾರ್ಬೋನೇಟ್ ನ ಅನುಸೂತ್ರವೇನು ಅಂತ ಕೇಳಿದ್ದಾರೆ. ಸೋಡಿಯಂ ಬೈಕಾರ್ಬೋನೇಟ್ ನಂತರ ಇದು ಅಡುಗೆ ಸೋಡಾ ಬಂಧುಗಳೇ. ಇದು ಯಾವ ಸೋಡಾ? ಇದು ಅಡುಗೆ ಸೋಡಾ, ಅಡುಗೆಯಲ್ಲಿ ಬೆರೆಸುವಂತಹ ಸೋಡಾ, ಇಡ್ಲಿ, ದೋಸೆ, ಪೂರಿ ಒಳಗೆ ಹಾಕುವಂತಹ ಸೋಡಾ ಯಾವುದು? Sodium bicarbonate. So ಈ ಅಡುಗೆ ಸೋಡಾದ ರಾಸಾಯನಿಕ ಅನುಸೂತ್ರ ಏನು ಅಂತ ಕೇಳಿದ್ದಾರೆ. ಏನಪ್ಪಾ ಅಂತ ಕೇಳಿದ್ರ N A H C O three. ಏನ್ರಿ? N A H C O three ಅಂತ ನೋಡ್ತಾ ಇದೀವಿ. N A H ಸಿಒ ತ್ರೀ ಅಂತ ನೋಡ್ತಾ ಇದೀವಿ. ಇದು ಸೋಡಿಯಂ ಬೈಕಾರ್ಬೋನೇಟ್ ನ ಏನಾಗಿದೆ, ಅಣುಸೂತ್ರವಾಗಿದೆ ಅಂತ ನೋಡ್ತಾ ಇದೀವಿ. ಸೊ ಸೋಡಿಯಂ ಬೈಕಾರ್ಬೋನೇಟ್ ಅಡುಗೆ ಸೋಡಾ ಅಂತ ಹೆಂಗ್ ಇಟ್ಕೊಳ್ಬೇಕು ಅಂತ ಕೇಳಿದ್ರ, ಹೆಣ್ಮಕ್ಳು ಮನಿಯೊಳಗ ಅಡುಗೆ ಮಾಡ್ಬೇಕಾದ್ರ ಬೈಕೋತ್ ಅಡುಗೆ ಮಾಡ್ತಾರಂತ, ಅದಕ್ಕೆ ಅದು ಅಡುಗೆ ಸೋಡಾ. ಸೊ ಈ ರೀತಿಯಾಗಿ ನೀವೇನ್ ಮಾಡ್ಬೇಕು ಅಂತಂದ್ರ ಏನ್ ಮಾಡ್ಬೇಕು, ನೆನಪಲ್ಲಿ ಇಟ್ಕೊಳ್ಬೇಕು. ನೆಕ್ಸ್ಟ್ ಕ್ವಶನ್, ಅತಿ ಕಡಿಮೆ ಸಾಕ್ಷರತೆಯನ್ನು ಹೊಂದಿರತಕ್ಕಂತ ರಾಜ್ಯ ಯಾವುದು ಅಂತ ಹೇಳಿ ಕೂಡ ಏನಾಗಿದೆ, ಪ್ರಶ್ನೆ ಆಗಿದೆ. ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಏನು, ಭಾರತ ದೇಶದಲ್ಲಿ ಅತಿ ಕಡಿಮೆ ಸಾಕ್ಷರತೆಯನ್ನು ಹೊಂದಿರತಕ್ಕಂಥ ರಾಜ್ಯ ಬಿಹಾರ ರಾಜ್ಯ ಅಂತ ನೋಡ್ತಾ ಇದೀವಿ. ಹೌದಾ, ಬಿಹಾರ ರಾಜ್ಯ. ಆದ್ರೆ ಅತಿ ಹೆಚ್ಚು I A S officer ಗಳನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ ಕೂಡ ಬಿಹಾರ ಎನ್ನುವಂಥದ್ದು ನಮ್ಗೆ ಗೊತ್ತಿರ್ಬೇಕು. ಹೌದಾ, ನಮ್ಗೆ ಗೊತ್ತಿರ್ಬೇಕು. ಸೊ ಬಿಹಾರ ರಾಜ್ಯ ಅಂತ ಹೇಳಿ ನಾವೇನ್ ಮಾಡ್ತಾ ಇದೀವಿ, ನೋಡ್ತಾ ಇದೀವಿ ಬಂಧುಗಳೇ. ಹೌದಾ, ನೋಡ್ತಾ ಇದೀವಿ. ಇನ್ನು ನೆಕ್ಸ್ಟ್ ದಾಂಡಿಯಾ ನೃತ್ಯದ ಮೇಲೆ ಕೂಡ ಏನಾಗಿದೆ, ಒಂದು ಪ್ರಶ್ನೆ ಆಗಿದೆ ಅಂತ ನೋಡ್ತಾ ಇದೀವಿ. ಯಾವ ನೃತ್ಯ? ದಾಂಡಿಯಾ ನೃತ್ಯ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಅಂತ ನೋಡ್ತಾ ಇದೀವಿ. ಇದೊಂದು ಫ್ಲೋ ಫೋಕ್ ಡಾನ್ಸ್ ಆಗಿದೆ, ಜನಪದ ನೃತ್ಯವಾಗಿದೆ ದಾಂಡಿಯಾ ರಾಸ್ ಅಥವಾ ದಾಂಡಿಯಾ ಎನ್ನುವಂಥದ್ದು. ಈ ದಾಂಡಿಯಾ ನೃತ್ಯ ಇದು ಗುಜರಾತ್ ರಾಜ್ಯದ ಏನಾಗಿದೆ, ಜನಪದ ನೃತ್ಯವಾಗಿದೆ ಅಂತ ನೋಡ್ತಾ ಇದೀವಿ. ಯಾವ ರಾಜ್ಯ? ಗುಜರಾತ್ ರಾಜ್ಯ. ಎಸ್, ಗುಜರಾತ್ ರಾಜ್ಯದ ಒಂದು ಜನಪದ ನೃತ್ಯವಾಗಿದೆ ಅಂತ ಹೇಳಿ ಏನಾಗಿದೆ, ಪ್ರಶ್ನೆ ಆಗಿದೆ ಅಂತ ನೋಡ್ತಾ ಇದೀವಿ. ಗುಜರಾತ್ ರಾಜ್ಯದ ಒಂದು ನೃತ್ಯ ಏನಾಗಿದೆ, ದಾಂಡಿಯಾ ಅಂತ ನೋಡ್ತಾ ಇದೀವಿ. ಇದು ಎಂ ಎಂ ಟಿ ಎಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿನ್ನೆ ನಡೆದಿರ್ತಕ್ಕಂಥ ಶಿಫ್ಟ್ ನಲ್ಲಿ ಬಂದಿರತಕ್ಕಂಥ ಒಂದು ಪ್ರಶ್ನೆ ದಾಂಡಿಯಾ ನೃತ್ಯ ಅಂತ ನೋಡ್ತಾ ಇದೀವಿ ಬಂಧುಗಳೇ. ಹೌದಾ, ಹಾಗಾದ್ರೆ ದಾಂಡಿಯಾದ ಮೇಲೆ ಕೂಡ ಏನಾಗಿದೆ, ಪ್ರಶ್ನೆ ಆಗಿದೆ. ಹಾಗಾದ್ರೆ ಗುಜರಾತ್ನ ಶಾಸ್ತ್ರೀಯ ಇನ್ನು ಇತರೆ ಬುಡಕಟ್ಟು ನೃತ್ಯಗಳಾಗಿರ್ಬೋದು ಅಥವಾ ಇತರೆ ಜನಪದ ನೃತ್ಯಗಳ ಮೇಲೆ ಕೂಡ ಏನಾಗುತ್ತೆ, ಕ್ವಶನ್ಗಳಾಗತ್ತೆ ಅಂತ ನೋಡ್ತಾ ಇದೀವಿ. ಹೌದಾ, ಗಾರ್ಬಾ ಎನ್ನುವಂತ ಒಂದು ನೃತ್ಯ ಕೂಡ ಎಲ್ಲಿ ಕಂಡು ಬರುತ್ತೆ ಅಂತಂದ್ರೆ ಗುಜರಾತ್ ನಲ್ಲಿ ಕಂಡು ಬರುತ್ತದೆ ಅನ್ನುವಂಥದ್ದು ನಿಮಗ ಗೊತ್ತಿರ್ಬೇಕು. ಹೌದಾ, ಎಸ್. ಇನ್ನು ನೆಕ್ಸ್ಟ್ ಇದನ್ನ ಬಿಟ್ರೆ ಮತ್ತೆ ಬೇರೆ ಯಾವ ಕ್ವಶನ್ ಆಗ್ಯಾವ ಅಂತ ನೀವೇನಾದ್ರೂ ಕೇಳಿದ್ರೆ ಅಲ್ಲಿ ನೆಕ್ಸ್ಟ್ ಕ್ವಶನ್ಗಳು ಆಗ್ಯಾವ, ನಿಮ್ಗೆ ಗೊತ್ತಿರ್ಲಿ. ನೆಕ್ಸ್ಟ್ ಕ್ವಶನ್ ಯಾವ ಆಗ್ಯಾವಪ್ಪ ಅಂತ ಕೇಳಿದ್ರೆ ಅಲ್ಲಿ ಹರ್ಷವರ್ಧನ್ನ ಸಮಕಾಲೀನ ಕವಿ ಯಾರು ಅಂತ ಹೇಳಿ ಕ್ವಶನ್ ಆಗಿದೆ. ಅದನ್ನ ಪಾರ್ಟ್ ಟೂ ಒಳಗೆ ನಾನು ಏನ್ ಏನ್ ಮಾಡ್ತೇನೆ, ಪಾಠ ಮಾಡ್ತೇನೆ ಅಂತ ಹೇಳ್ತಾ, ಸೊ ಇದುವರೆಗೂ ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಇರತಕ್ಕಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ, ಇದು ನಿಮ್ಮ ನೆಚ್ಚಿನ JOBBOOK ACADEMY. So ಮುಂಬರುವಂತ ಎಲ್ಲಾ ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ನಾವೇನ್ ಮಾಡ್ತಾ ಇದೀವಿ, ತರಬೇತಿಯನ್ನ ನೀಡ್ತಾ ಇದೀವಿ. ನಿಮಗೇನಾದ್ರೂ ಅವ- ಅವಶ್ಯಕತೆ ಇದ್ರೆ ನಮ್ಮ ಬೆಳಗಾವಿಯ ಶನಿವಾರ ಕೂಟ್, ಕಡೆ ಬಜಾರಿಂದ ಶನಿವಾರ ಕೂಟ್, ಶನಿವಾರ ಕೂಟ್ನಲ್ಲಿ ಸಾಯಿ ಪ್ಲಾಜಾ ಅಲ್ಲಿ ನಮ್ಮ ಒಂದು ಅಕಾಡೆಮಿ ಇರ್ತಕ್ಕಂಥದ್ದು. ಯಾರಿಗಾದ್ರೂ ತರಬೇತಿ ಅವಶ್ಯಕತೆ ಇದ್ದರೆ ಏನ್ ಮಾಡ್ರಿ, ನಮ್ಮ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಅನ್ನು ಮಾಡಿ ಅಡ್ಮಿಷನ್ ಅನ್ನು ಪಡ್ಕೊಡ್ರಿ ಅಂತ ಹೇಳ್ತಾ ಈ ಒಂದು ಸೆಷನ್ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.